ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. I P L two thousand twenty ಫೈವ್ಗೆ R C B ತಂಡಕ್ಕೆ ಬೆನ್ ಸ್ಟೋಕ್ಸ್ ಕ್ಯಾಪ್ಟನ್. ಇದೀಗ ಈ ಒಂದು ಸುದ್ದಿ ಹರಿದಾಡ್ತದೆ. ಅಂದರೆ I P L mega auction two thousand twenty five ನಡೀತಾ ಇದೆ. ಬಟ್ ಈ ಒಂದು ಆ್ಯಕ್ಷನ್ ಏನಪ್ಪ ಅಂದರೆ, ಎಲ್ಲ ತಂಡಗಳು ಕೇವಲ ನಾಲ್ಕು ನಾಲ್ಕು ಜನ ಆಟಗಾರರನ್ನು ರಿಟರ್ನ್ ಮಾಡ್ಕೊಳ್ಬೋದು. ಬಟ್ ಅದೇ ಥರ ರಾಜಸ್ಥಾನ ರಾಯಲ್ಸ್ ತಂಡಕ್ಕೆ ಇದೀಗ ಬೆನ್ ಸ್ಟೋಕ್ಸ್ ಇದ್ದಾರೆ. ಬಟ್ ಇವರು ಬೆನ್ ಸ್ಟೋಕ್ಸ್ ರಾಜಸ್ಥಾನ ರಾಯಲ್ಸ್ ತಂಡದಿಂದ ಈಗ ರಿಟರ್ನ್ ಮಾಡ್ಕೊಳ್ಳಿಲ್ಲ ಅಂದರೆ ಆರ್ ಸಿ ಬಿ ತಂಡಕ್ಕೆ ಇವರು ಆ್ಯಕ್ಷನಲ್ಲಿ ಬರ್ಬೋದು. ಬಟ್ ಆರ್ ಸಿ ಬಿ ಅವರನ್ನು ಆ್ಯಕ್ಷನಲ್ಲಿ ಖರೀದಿಸಬೇಕು. ಇದಕ್ಕೆ Benstokes R C B captain ಆಗಿ ಬಂದರೆ ಹೇಗಿರುತ್ತೆ ಅಂತ ಹೇಳೋದಾದರೆ, ಇಂಗ್ಲೆಂಡ್ ಟೆಸ್ಟ್ ತಂಡದ ನಾಯಕ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ I P L ಕಳಪೆ ದಾಖಲೆ ಹೊಂದಿದರು. ಅದೇ ರೀತಿಯಾಗಿ ನಲವತ್ತ ಐದು ಪಂದ್ಯದಲ್ಲಿ ಒಂಬತ್ತು ಮೂವತ್ತೈದು ರನ್ ಮತ್ತು ಇಪ್ಪತ್ತ ಎಂಟು ವಿಕೆಟ್ಗಳು ಕೂಡ ಇವರು I P L ಪಡೆದಿದ್ದಾರೆ. ಇದ್ರೇನಪ್ಪ ಅಂದರೆ, ಮೋಸ್ಟ್ ಎಕ್ಸ್ಪೀರಿಯನ್ಸ್ ಕೂಡ ಇವರಿಗೆ ಇದೆ. ನಾಯಕತ್ವ ಗುಣ ಆಗಲಿ, ಆರ್ ಸಿ ಬಿಗೆ ನಾಯಕನ ಸ್ಥಾನಕ್ಕೆ ಇವರೇನಪ್ಪ ಅಂದರೆ ಒಂಥರ ಹೇಳಿ ಮಾಡಿಸಿದಂತಹ ಪ್ಲೇಯರ್ ಅಂತ ಹೇಳ್ಬೋದು. ಬಟ್ ಆರ್ ಸಿ ಬಿಗೆ ಇವರು ಬಂದರೆ ಬ್ಯಾಟಿಂಗ್ ಆಗಲಿ, ಬಾಲಿಂಗ್, ಫೀಲ್ಡಿಂಗ್, ಅದೇ ರೀತಿ ಕ್ಯಾಪ್ಟನ್ ನಾಲ್ಕು ಜವಾಬ್ದಾರಿ ಕೂಡ ಹೊರ್ತಾರೆ. ಇದೇ ಥರ ಇಂತಹ ಒಂದು ಕ್ಯಾಪ್ಟನ್ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇದೀಗ ಬೇಕಾಗಿದೆ. ಬಟ್ ಬೆನ್ ಸ್ಟೋಕ್ಸ್ ಅವರನ್ನು ಆರ್ ಸಿ ಬಿ ಇದೀಗ ಆ್ಯಕ್ಷನಲ್ಲಿ ಖರೀದಿಸುತ್ತಾ ಖರೀದಿಸಲ್ವಾ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಬೆನ್ ಸ್ಟೋಕ್ಸ್ ಆರ್ ಸಿ ಬಿಗೆ ಕ್ಯಾಪ್ಟನ್ ಆಗಿ ಬಂದರೆ ಯಾವ ಥರ ಇರುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.